ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ಸೊ ನಾವಿವತ್ತೆಲ್ಲಪ್ಪ ಹೋಗ್ತಿದ್ದೀವಿ ಅಂದರೆ ಚಿಕ್ಕಮಗಳೂರು ಸೈಡ್ ಹೋಗ್ತಿದ್ದೀವಿ 3 ದಿನ. ಸೊ ಬನ್ನಿ, ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಇಲ್ಲ ಆಲ್ರೆಡಿ ನಮ್ಮ ನವೀನಣ್ಣ ಕೂತಿದ್ದಾರೆ, ಕರ್ಕೊಂಡು ಹೋಗಲ್ಲ, ಸುಮ್ಮನೆ ಬಂದವ್ರು ಅಷ್ಟೇ ಮದುವೆಗೆ. ಮುಂಚೆ ಹೇಳಿದ್ರೆ ಅಟ್ಲೀಸ್ಟ್ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲ ಆದಮೇಲೆ 5 ಜನ ಹೊರಟ ಮೇಲೆ ನಾನು ಬರ್ತೀನಿ ನಾನು ಬರ್ತೀನಿ ಅಂದರೆ ಎಲ್ಲ ಆಗುತ್ತೆ ಹೇಳಿ.
ಟಾಪ್ ಮೇಲೆ ಆದರೂ ಕೂತ್ಕೊಂಡು ಬರ್ತೀನಿ ಬ್ರೋ, ನನ್ನ ಮಾತ್ರ ಕರ್ಕೊಂಡು ಹೋಗ್ಬೇಕು ನೀವು.
ಚಾನ್ಸೇ ಇಲ್ಲ, ಆಗಲ್ಲ.
ನೋಡೋಣ
ನೋಡೋಣ, ಇನ್ನೂ ಯಾರು ಬಂದಿಲ್ಲ, ಈಗ ಸದ್ಯಕ್ಕೆ ಇಬ್ರಿದ್ದೀವಿ.
ಎಲ್ಲಿ ಗುರು ಚಾರ್ಜ್?
ಮದುವೆ ಇದೆ ಒಂದು, ಮದುವೆ ಮುಗಿಸ್ಕೊಂಡು ಹೋಗ್ಬೇಕು. ಸೊ ಬನ್ನಿ, ಎಲ್ಲರೂ ಬಂದಮೇಲೆ ಸಿಗೋಣ. ಮದುವೆಗೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಹೋಗ್ತೀರ ಗಾಡಿ ಎತ್ಕೊಂಡು. ಮಳೆ ಬೇರೆ ಜೋರಾಗಿ ಬರ್ತಿದೆ, ನೋಡೋಣ ಏನೇನಾಗುತ್ತೆ ಅಂತ ನೋಡ್ತಾ ಇರಿ ಕಂಟಿನ್ಯೂಸ್ ಆಗಿ. ಬಾಯ್ ಬಾಯ್.
ಫಸ್ಟು
ಸೊ ಬಾಯ್ಸ್, ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ.
ಓ ದೇವ್ರೇ, ಬ್ಲೂಟೂತ್ ಹೋಗೋಣ.
ಸೊ ಬರೀ ಮುಂದೆ ಸಿಗೋಣ, ಏನೇನಾಗುತ್ತೆ ಅಂತ ಹೇಳ್ತೀನಿ.
ಸೊ ಯಾರ್ಯಾರು ಹೊಸ್ದಾಗಿ ವೀಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ತುಮಕೂರು ರೋಡಲ್ಲಿ ಹೋಗ್ತಿದ್ದೀವಿ. ಹೆಂಗೆ ಹೋಗ್ಬೇಕಂತ ಗೊತ್ತಿಲ್ಲ, ಮ್ಯಾಪ್ ಹಾಕೊಂಡು ಹೋಗ್ತಿರೋದು ಅಷ್ಟೇ. ಕತ್ಲಿದೆ, ಏನು ಕಾಣಲ್ಲ, ನೋಡಿದ್ರೆ ಕಾಣೋದೇ ಇಲ್ಲ.
ಅದೇ ಅದೇ ಹೋಯ್ತು.
ಸರಿ, ಹೋಗ್ತಾ ಹೋಗ್ತಾ ಸಿಗೋಣ. ಒಬ್ಬನೇ ಓಡಿಸ್ಬೇಕು ಕಾರು, ಅದೊಂದೇ ಬೇಜಾರು.
ಕೊಡು ಗುರು, ಬೇಡ ಅಂತೀನಿ.
ಘಾಟ್ ಸೆಕ್ಷನ್ ಅಲ್ಲಿ ಕೊಡ್ತೀನಿ ಬಾ ನಿನಗೆ.
ಕೊಡ್ರಿ ನನಗೆ. ಹಾಂ, ಏನು ಓಡಿಸಲ್ಲ ಅಂತೀನ?
ಮಾಡೋಕ್ಕೂ ಆಗಲ್ಲ. ನಾವಿವಾಗ ತುಮಕೂರು ಹತ್ರ ಇದ್ದೀವಿ, ಪೆಟ್ರೋಲ್ ಹಾಕಿಸ್ತಿದ್ದೀವಿ. ಒಂದೇನೋ ಒಂದು 30 ಕಿಲೋಮೀಟ್ರ್ ಬಂದಿರ್ಬೇಕು ನಮ್ಮ ಪ್ರಕಾರ ಅಷ್ಟೇ. 30 ಕಿಲೋಮೀಟ್ರ್ ಬಂದಿಲ್ಲ, ಅವಲೇ ವಾಮಿಟ್ ವಾಮಿಟ್ ಅಂತವನೇ. ಅಲ್ಲೊಬ್ಬ ಅಂತೂ ಎದ್ದೇ ಇಲ್ಲ ಬಿಡಿಯೋನು. ಕಾರಲ್ಲಿಂದ ಮಲ್ಕೊಂಡ್ರೂ, ಕಾರ್ ಹತ್ರ ಮಲ್ಕೊಂಡ್ರೂ ಇಲ್ಲಿವರೆಗೂ ಎದ್ದೇ ಇಲ್ಲ. ವಾಮಿಟ್ ವಾಮಿಟ್ ಅಂತವನೇ.
ಚಾಕ್ಲೇಟ್ ಅಂತ ವಾಮಿಟ್, ಚಾಕ್ಲೇಟ್ ಅಂತ ವಾಮಿಟ್.
ಸ್ನೇಹಿತರೆ, ತಿಪ್ಟೂರು ಬಂದ್ವಿ. ತಿಪ್ಟೂರಲ್ಲಿ ಎಲ್ಲಿಗಪ್ಪ ಬಂದಿದ್ದೀವಿ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ಸಿದ್ದಂಗೆ ಹೆವಿ ತಲೆ ನೋಯ್ತಾ ಇದ್ದಂತೆ, ಕಲ್ಲು ತಗೊಂಡು ಚಚ್ಚಿದಂಗೆ ಆಗ್ತಾಯಿದ್ದಂತೆ. ಸೊ ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಅವನು ಟ್ಯಾಬ್ಲೆಟ್ ಬೇಕಂತೆ, ಎಲ್ಲೂ ಓಪನ್ ಇಲ್ಲ. ಟೈಮ್ ಬಂದುಬಿಟ್ಟು 1 ಗಂಟೆ ಆಗಿದೆ. ನೋಡೋಣ, ಐತೇನಾ? ಐತಂತ. ಗಂಟೆಯಿಂದ ತಲೆನೋವು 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 ಅಂತ ಬಡ್ಕತ್ತವನೆ. ನೋಡೋಣ ಟ್ಯಾಬ್ಲೆಟ್ ಸಿಗುತ್ತಾ ಇಲ್ವಾ ಅಂತ.
ಪರವಾಗಿಲ್ಲ ಗುರು, ಇಷ್ಟೊತ್ತಲ್ಲೂ ಓಪನ್ ಐತಲ್ಲ. 24/7 ಅನ್ನೋದು ಇದಕ್ಕೇನೆ. ಯಾವ ಕಡೆ ನೈತಿರೋದು? ಒಂದೇ ಸೈಡಾ? ಟ್ಯಾಬ್ಲೆಟ್ ಇದ್ದರೆ ಇಸ್ಕೋ, ಇಂಜೆಕ್ಷನ್ ಇದ್ದರೂ ಹಾಕಿಸ್ಕೋ. ಡಾಕ್ಟ್ರ್ ಎಲ್ಲವ್ರಂತ ಫಸ್ಟ್ ಡಾಕ್ಟ್ರ್ ಎಲ್ಲವ್ರೆ ಅಂತ ಕೇಳೋ, ಇಲ್ಲ ಟ್ಯಾಬ್ಲೆಟ್ ಎಲ್ಲಿ ಕೊಡ್ತಾರೆ ಅಂತ ಕೇಳೋ. ಬರೀ ಟ್ಯಾಬ್ಲೆಟ್ ತೊಗೊಂತೀಯ ಅಥವಾ ಇಂಜೆಕ್ಷನ್ ಹಾಕ್ಸ್ಕೊಂತೀಯಾ? ಹೇಳಿದ ಮಾತು ಕೇಳು ಸಿದಾ, ಮಾತು ನುಂಗ್ಬಿಟ್ಟು ಮಲ್ಕೋ 10 ನಿಮಿಷ. ಮಾತು ಸಿಕ್ಕಿದ ತಕ್ಷಣ ಓಡ್ ಬರ್ತಾನೆ ಹೇಳ್ದಂಗೆ ಕೇಳ್ದಂಗೆ. ಅಯ್ಯೋ ದೇವ್ರೆ, ಲೋ 10 ನಿಮಿಷ ಮಲ್ಕೊಳ್ಳೋ ನುಂಗ್ಬಿಟ್ಟು. ನನ್ನ ಮಾತು ಕೇಳು. ದೊಡ್ಡದೋಯ್ತು ಗುರು ಸಿಕ್ಕಾಪಟ್ಟೆ. ತಿಪ್ಟೂರ್ದಲ್ವ ಇದು? ಪರವಾಗಿಲ್ಲ, ಹೆಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು. ಕಣ್ಣಿಗೆ ಕಾಣಿಸ್ತಲ್ಲ.
ಹುಡುಕಿದ್ದೀನಿ.
ಸೊ ಬನ್ನಿ ಹೋಗೋಣ, ಬರ್ರೋ ಬೇಗ. ಇಲ್ಲ ಅಂತೂ ನಮ್ಮ ಹುಲಿ ಅಂತೂ ಎದ್ದೇ ಇಲ್ಲ. ಹುಲಿ ಹುಲಿ ಟೀ ಕುಡಿಯೋ ಬೇಡವಾ? ಏನು ಹೇಳ್ರಿ? ಹಾಂ, ಫುಲ್ ಜೋಶಾಗಿದ್ರು ಕಾರ ಪ್ರಕಾರ. ಇವಾಗ ನೋಡಿದ್ರೆ ಎಲ್ಲ ಪುಸ್ಪಟಾಗಿ ಆಗ್ಬಿಟ್ಟವ್ರೆ. ಒಬ್ಬನೇ ಆಕ್ಟಿವ್ ಆಗಿರೋದು ಕಾಂತ, ಒಬ್ಬನೇ ಆಕ್ಟಿವ್ ಆಗಿರೋದು. ಸಿದ್ಧ ಫುಲ್ ತಲೆನೋವು ಅಂತವನೆ. ನಮ್ಮ ಸಿದ್ಧ ಎರಡನೇ ಸಲ ವಾಮಿಟ್ ಇಳ್ದವನೆ.
ಸಿದ್ಧ
ಫುಲ್ ಜೋಶ್ ಆಗತ್ತದ ಕಾರು. ಇಲ್ಲಿ ನೋಡಿದ್ರೆ ಕಕ್ಕಂತವನ ಅವಾಗಿಂದ.
ಇಲ್ಲಿಯಪ್ಪಣ್ಣ ವಾಮಿಟ್ ಮಾಡ್ತೀನಿ ಅಂತ ಫಸ್ಟ್ಗೆ ಹೇಳ್ತು,
ಇವನು ಮಾಡ್ತೀನಿ ಮಾಡ್ತೀನಿ ಅಂತ
ಬರ್ಕೊಂಡ್ ಮಡಿಕಂಡ.
ಸಿದ್ಧ
ಮಕ ನೋಡ್ಬೇಡ, ಸುಮ್ಮನೆ ಒಂದು ಸಪ್ಪದಾಗಿರ್ತಾನೆ.
ಅರಸೀಕೆರೆಯಲ್ಲಿ ಇದೀವಿ ಗುರು. ಇವನು ವಾಮಿಟ್ ವಾಮಿಟ್ ಅಂತ ಎರಡನೇ ಸಲ ವಾಮಿಟ್ ಗಿಳ್ತಿರೋದು ಅಣ್ಣ.
ಅರಸೀಕೆರೆಯಿಂದ ಇನ್ನು 20 ಕಿಲೋ ನೀರು ಮಕ ತೊಳ್ಕೊ, ಬಾಯಿ ತೊಳ್ಕೊಳ್ಳೋ, ಬಾಯಿ ತೊಳ್ಕೊಂಡ ತಿರ್ಗಾ ಹಂಗೆ ಆಗ್ತತೆ.
ಬರ್ಲಿಲ್ವಾ? ಒಳ್ಳೆ ಕೆಲಸ.
ಗ್ಲಾಸ್ ತೆಕ್ಕೊಳ್ಳೋ, ಗಾಳಿ ಆಡ್ಲಿ
ತೋರ್ಸ್
ಸೊ ಬನ್ನಿ ಹೋಗೋಣ.
ಸ್ವಲ್ಪ.
ತೋರ್ಸ್.
ಮುಳ್ಳಯ್ಯನಗಿರಿ ರೀಚ್ ಆಗಿದ್ದೀವಿ. ಮುಳ್ಳಯ್ಯನಗಿರಿ ಪೀಕು ಬೆಳಗ್ಗೆ ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಒಂದು ರೂಮ್ ಸಿಗ್ತಿಲ್ಲ, ಸಿಕ್ಕಿದ್ರೆ ಎಲ್ಲ 5,000 6,000 ಹೇಳ್ತವ್ರೆ. ಸೊ ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೀವಿ. ಗೊತ್ತಿಲ್ಲ ಏನು ಮಾಡೋದು ಅಂತ. ಇವಾಗೆಲ್ಲ ಹುಡುಗರು ಚಾರ್ಜ್ ಹಾಕೊಂಬರಕ್ಕೆ ಹೋಗ್ತವ್ರೆ. ಈ ಕಾರಲ್ಲಿ ಆಗಲ್ಲ ಬೇಗ ಚಾರ್ಜು. ಇಲ್ಲಿ ನೀನೆಲ್ಲಿ ಮಲ್ಕತ್ಯ?
ಇಲ್ಲ
ಎಲ್ಲಿ ನೀನು?
ಇಲ್ಲ ಮಲಗ.
ಅಲ್ಲಿಬ್ರು ಮಲ್ಕೊಳ್ರಿ ಬಸ್ ಸ್ಟ್ಯಾಂಡಲ್ಲಿ, ನಾನಿಲ್ಲಿ ಮಲ್ಕೋತೀನಿ. ಬೇಗ ಬರ್ರೋ ಕಿಟ್ಟಿ, ಬೇಗ ಬರ್ರಿ. ಬೆಳಿಗ್ಗೆ ಹೋಗೋದು ಮುಳ್ಳಯ್ಯನಗಿರಿ ಪೀಕ್ಗೆ ಒಂದು 6 ಗಂಟೆಗೆ ಬಿಟ್ಟರೆ, ಎಷ್ಟು ಒಂದು 5, 5:30ಗೆ ಬಿಟ್ಟರೆ ಒಂದು ಇಲ್ಲಿಂದ ಏನೋ ಒಂದು 25 ಕಿಲೋಮೀಟ್ರ್ ಐತೆ. ಹೋಗಿ ನೋಡ್ಕೊಂಡು ನೆಕ್ಸ್ಟು ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಎಲ್ಲ ಫುಲ್ಲು ತೋರಿಸ್ತೀನಿ. 2:30 ಆಗಿದೆ. ಚಿಕ್ಕಮಗಳೂರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ತೋರಿಸ್ತೀನಿ.
ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ, ಜನ ಜಂಗುಳಿ ಫುಲ್ಲು ಫುಲ್ಲು ಗಲೀಜು ಗುರು. ವಾಸನೆ ಅಂದರೆ ಯಪ್ಪ ದುರ್ವಾಸನೆ ಹೊಡಿತಿದೆ ಇಲ್ಲಿ ಮಾತ್ರ. ಅದ್ರಲ್ಲಿ ಬಂದು ಇಲ್ಲಿ ತಿಂತವ್ರಲ್ಲ ಗುರುವೇ ದೇವ್ರೆ.
ಬಾ ಎಲ್ಲ ಆಮೇಲೆ ಕೊಡೋಣ, ಮುಂದೆ ಟ್ರಿಪ್ ಕೊಡಿ ಎಲ್ಲ ಒಂದೇ ಸಲ.
ಇಲ್ಲೇನಾ ಚಾರ್ಜ್ ಹಾಕಿರೋದು?
ವಾಪಸ್ ತಂದು ಕೊಡ್ತೀವಿ ಹಂಗೆ.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದು ನೋಡಿ ಹೆಂಗಿದೆ ಅವಸ್ಥೆ. ಫುಲ್ ಎಲ್ಲ ಕಡೆ ಫುಲ್ ಗಲೀಜು ಗುರು. ಇಲ್ಲ ಅದೆಲ್ಲ ಹೆಂಗೆ ತಿಂತಾರೋ ಏನು ಕತೆನೋ ಯಪ್ಪ. ಸ್ಮೆಲ್ ಹೆಂಗೆ ಹೊಡಿತೈತೆ ಅಂದರೆ ಓ ದೇವ್ರೆ, ತಿಂದಿರೋದು ಕಕ್ಕಂಬೇಕು ಆ ರೇಂಜಿಗಿದೆ ಸ್ಮೆಲ್ಲು. ಯಾರು ಎರಡೂವರೆಲ್ಲೂ ಇಷ್ಟು ಜನ ಅವರೆಲ್ಲ. ಸರಿ ಸ್ನೇಹಿತರೆ, ಮಲ್ಕೋಬೇಕು. ನಾನು ಬೇರೆ ಒಬ್ಬನೇ ಡ್ರೈವ್ ಮಾಡಬೇಕು, ಅದೇ ಬೇಜಾರು. ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಪೀಕ್ ಹೋಗಿ ಇನ್ನೂ ಏನೇನು ಯಾವ ಪ್ಲೇಸ್ ನೋಡಬೇಕು ಗೊತ್ತಿಲ್ಲ, ಎಲ್ಲ ನೋಡ್ಕೊಂಡು ಇನ್ನೂ ಯಾವ್ಯಾವ ಪ್ಲೇಸ್ ನೋಡಬೇಕು ಗೊತ್ತಿಲ್ಲ. ನಾಳೆ ಫಸ್ಟು ಪೀಕ್ ಹೋಗ್ತೀವಿ, ಮುಳ್ಳಯ್ಯನಗಿರಿ ಪೀಕು. ಆಮೇಲೆ ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಆಮೇಲೆ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್. ಸ್ನೇಹಿತರೆ, ಮುಳ್ಳಯ್ಯನಗಿರಿ ಪೀಕ್ ಹೋಗೋ ರೋಡಲ್ಲಿ ಇದ್ದೀವಿ. ಇಷ್ಟೊತ್ತು ಫುಲ್ ಕತ್ಲಿತ್ತು, ಏನು ವೀಡಿಯೋ ಮಾಡೋಕೆ ಹೋಗಿಲ್ಲ. ಈಗ ಫುಲ್ಲು ಹೆಂಗಿದೆ ನೋಡ್ರಿ ವ್ಯೂ, ಸಾಕಾದಾಗಿದೆ. ಇನ್ನು ಮೇಲೆ ಹೋದ್ರೆ ಇನ್ನೂ ಸೂಪರ್ ಆಗಿರ್ತದೆ. ಬೆಳಗ್ಗೆ ಮಠ ಬಿಚ್ಚಿದ್ರಲ್ಲಣ್ಣ. ಹುಲಿ ಇಳಿಯೋ ಯಪ್ಪ ದೇವ್ರೆ, ಕೊರಟಗೆರೆಯಲ್ಲಿ ಹತ್ತಿರೋದು ಇವನು ಸಲನು ಕೆಳಗೆ ಇಳ್ದಿಲ್ಲ. ಯಪ್ಪ ದೇವ್ರೆ, ಕಡಿಕೆ ಈ ಕಡೆ ವ್ಯೂ ನೋಡ ಅಂದ್ರು ವಾಮಿಟ್ ಬರ್ತದೆ ಅಂತಾನೆ. ಏನಪ್ಪ ತಲೆನೋವು ಹೋಯ್ತಾ?
ಫುಲ್ಲು ಆಯ್ತು.
ಸಖತ್ತಾಗಿದೆ ವ್ಯೂ. ಬನ್ನಿ ಹೋಗೋಣ, ಇನ್ನು ಮುಂದೆ ಪೀಕ್ ನೋಡ್ಬೇಕು, ಫುಲ್ ಪೀಕ್ ಹೋಗೋಣ, ಹೆಂಗಿರುತ್ತೆ ಅಂತ ನೋಡೋಣ.
ಅಯ್ಯೋ ಅಯ್ಯೋ ಅಯ್ಯೋ, ನಂಗೆ ಆಗ್ತಿಲ್ಲ ನಂಗೆ.
ಏನು ಹೇಳು?
ಫಾಗ್ ನೋಡ್ರು, ಫಾಗು.
ನೀನ್ ಮುಂದೆ ನೋಡಪ್ಪ.
ವಾವ್, ಸಖತ್ತಾಗಿದೆ ಗುರು. ಮೇಲೆ ಬಂದಿದ್ದೀವಿ, ಸಖತ್ತಾಗಿದೆ ಫಾಗ್ ಮಾತ್ರ. ಇನ್ನೂ ಪೀಕ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಮೇಲೆ. ಬರ್ರೋ ಬೇಗ. ಸೊ ಇನ್ನೂ ಮೇಲೆ ಹೋಗ್ಬೇಕು. ಮೇಲೆ ಹೋದ್ರೆ ಮಾತ್ರ ಸಖತ್ತಾಗಿದೆ. ಈಗ ಇಲ್ಲಿಂದಾನೆ ಈ ರೇಂಜ್ಗೆ ಐತೆ ಅಂದರೆ ಮೇಲೆ ಹೋದ್ರೆ ಹೆಂಗಿರುತ್ತೆ ಹೇಳಿ. ಬನ್ನಿ ಮೇಲೆ ಹೋಗೋಣ. ಹಾ, ಸಖತ್ತಾಗಿದೆ ಗುರು, ಗಾಳಿ ಗೀಳಿ ಎಲ್ಲ. ಫುಲ್ ಫಾಗ್ ಇದೆ. ಆ್ಯಕ್ಚುಲಿ ಇವಾಗ ಕಡಿಮೆ. ಬನ್ನಿ ಬನ್ನಿ ಬನ್ನಿ, ಮೇಲೆ ಹೋಗೋಣ. ಸ್ಟಾರ್ಟ್ ಆಯ್ತು ಇವ್ರದ್ದು ಫೋಟೋ ಹುಚ್ಚು. ಏನು ಅಲ್ಯಾ ಹಿಂಗ್ ಬರ್ತಿದ್ಯಾ ನೀನು? ಸಖತ್ತಾಗೈತೆ ಗುರು. ಆ್ಯಕ್ಚುಲಿ ಇನ್ನೂ ಮೇಲೆ ಹೋಗ್ಬೇಕು. ಆಗ ನಾವು ಕೆಳಗಡೆ ಇದ್ದ ಬೇಜಾನಿತ್ತು, ಈಗ ಫುಲ್ಲು ಕಡಿಮೆ ಆಗ್ಬಿಟ್ಟಿದೆ. ಇರಿ ರೀ. ಓಕೆ, ಯಾವ ಊರಣ್ಣ? ಮಾಲೂರು, ಹೊಸಕೋಟೆ ಹತ್ರ. ಹಾಂ ಹಾಂ, KR Puram. ಮೇಲೆ ಬಂದರೆ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಯಾವುದಿದು? ಗುರು ಮುಳ್ಳಪ್ಪ ಸ್ವಾಮಿ ದೇವಸ್ಥಾನ ಅಂತ. ದೇವರೇ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ವ್ಯೂ ಮಾತ್ರ ಸಕ್ಕತ್ತಾಗಿದೆ. ನಮ್ಮ ಹುಡುಗರು ಯಾರು ಬರ್ತಾನೆ ಇಲ್ಲ, ಎಲ್ಲ ಕೆಳಗಡೆ ಸ್ಟಾಪ್ ಆಗ್ಬಿಟ್ಟವ್ರೆ. ಇನ್ನೂ ಮಸ್ತಾಗಿದೆ.
ಇಲ್ಲೆಲ್ಲ ಹೋಗ್ತಾರೆ ಅಂತ ಫುಲ್ ಅಡ್ಡ ಹಾಕ್ಬಿಟ್ಟವ್ರೆ. ಒಬ್ಬ ಯಾವುದೋ ಹಸು ಬೇರೆ ಇದೆ ಒಂದು. ನೋಡಿ, ಈ ಕಡೆಯಿಂದ ಈ ಕಡೆ ಸಕ್ಕತ್ತಾಗಿದೆ. ಏನು ಹೇಳಿ, ಫುಲ್ಲು ಫಾಗು. ಆ್ಯಕ್ಚುಲಿ ಮುಂದೆಯಿಂದ ಹಿಂದೆನೆ ಸಕ್ಕತ್ತಾಗಿದೆ ಇನ್ನು. ಇಲ್ಲೆಲ್ಲ ವಾಸ ಇದ್ದಾರೆ ಅನ್ಸುತ್ತೆ. ಬನ್ನಿ ಮುಂದೆ ಹೋಗೋಣ.
ಅಲ್ಲೇ ಬಣ್ಣ ಕೇಳ್ರಿ.
ಸಕ್ಕತ್ತಾಗಿದೆ ಬೆಳಗ್ಗೆ ಬೆಳಗ್ಗೆ ವೆದರ್ ಮಾತ್ರ ಮಸ್ತಾಗೈತೆ. ಹುಲಿ ಮುಗೀತಾ ಫೋಟೋಸ್ದೆಲ್ಲ? ಸರಿ ನಡ್ರಿ ಹೋಗೋಣ, ಟೈಮ್ ಆಗ್ತದೆ. ಸೊ ಅಷ್ಟೇ ಬಾಯ್ಸ್, ನಾವು ಹೊರಡ್ತೀವಿ ಈಗ. ಮತ್ತೆ ಇನ್ನೂ ಬೇಜಾನ್ ನೋಡೋದಿದೆ. ಏಯ್ ಬರೋ ಹೋಗೋಣ. ಕುಣಿರೋ ನೀವು ಜೊತೆಲಿ. ಕೆಳಗಡೆ ಬಂದ್ವಿ ಗುರು. ಇಲ್ಲಿ ನಮ್ಮ ಕಾರಿಂದ ಯಾರೋ ಒಂದು ಇನೋವಾ ಹಾಕ್ಬಿಟ್ಟವ್ರೆ, ಇಲ್ಲೊಂದಿದೆ. ಹೆಂಗೆ ತೆಗಿಯೋದು ಈಗ? ಇಲ್ಲಿ ನೋಡಿದ್ರೆಲ್ಲ ಗಾಡಿಗಳೆಲ್ಲ ಅಕ್ಕಪಕ್ಕ ಹಾಕ್ಬಿಟ್ಟವ್ರೆ. ಸೊ ತೆಗಿಬೇಕು, ಹೆಂಗೋ ಒಂದು ಮಾಡಿ ತೆಗಿಯೋಣ ಇರಿ. ಓ, ನಾವು ಬಂದಾಗ ಏನಂದ್ರೆ ಏನಿರಲಿಲ್ಲ, ಈಗ ನೋಡಿ ಫುಲ್ ಜಾಮು. ನೆಕ್ಸ್ಟ್ ಎಲ್ಲೋಗ್ಬೇಕಂತ ಗೊತ್ತಿಲ್ಲ, ಎಲ್ಲೋಗೋಣಪ್ಪ ನೆಕ್ಸ್ಟು?